ಭೀಮಾ ಮತ್ತೊಂದು ದೊಡ್ಡ ಹಿಟ್ಟಾಗಿ ನನ್ನ ನಿರ್ದೇಶಕನಾಗಿ ಕೂಡ ಕರ್ಕೊಂಡು ಹೋಗ್ತಿರೋ ಎಲ್ಲ ಕನ್ನಡ ಸಿನಿರಸಿಕರಿಗೂ ನನ್ನ ನೆಚ್ಚಿನ ಅಭಿಮಾನಿಗಳಿಗೂ ಇದನ್ನ ಅರ್ಪಿಸ್ತೀನಿ ಖಂಡಿತ ಈ ಅವಾರ್ಡ್.
ಸರ್, ನಿಮ್ಮ ಚಿತ್ರಗಳಲ್ಲಿ ಆ, ನಟನೆ, ಕಥೆ ಎಲ್ಲವೂ ಅದ್ಭುತವಾಗಿರುತ್ತೆ. ಇದ್ರ ಜೊತೆ ಪ್ಯಾರಲಲ್ ಆಗಿ ಸೂಪರ್ ಆಗಿರೋದು ಹಾಡುಗಳು ಸರ್. ಈಗ ಸಿನಿಮಾ ಜಗತ್ ಅಂದ್ರೆ ಸಿನಿಮಾ ಜನಪ್ರಿಯ ಆಗ್ತಾ ಇದ್ದಂಗೆನೆ ಎಲ್ಲ ಹೀರೋಗಳು ಬಿಲ್ಡಪ್ ಅದು ಇದು ಎಲ್ಲವೂ ಆಗ್ತಾ ಹೋಗ್ತಾ ಇರುತ್ತೆ ಸರ್. ಆದ್ರೆ ನಿಮ್ದೇನ್ ಸರ್, ಹಾಡುಗಳು ತೀರಾ ground to ground but next level. ಅಂದ್ರೆ ಹಳೆ ಪಾತ್ರೆ ಹಳೆ ಕಬ್ಬಣದಿಂದ ಸ್ಟಾರ್ಟ್ ಮಾಡಿದ್ರೆ ಕರಿಯ I love you, ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನು, ಓಕೆನಾ, ಎಲ್ಲ ಮಾಸ್ ಹಾಡುಗಳು. ಆದ್ರೆ ಬಹಳ ಹೃದಯಕ್ಕೆ ಹತ್ತಿರವಾದಂತಹ ಭಾಷೆಯಲ್ಲಿ ಇರುವಂತಹ ಹಾಡುಗಳು ಸರ್. ಇದ್ರ ಜೊತೆಯಲ್ಲಿ ಸಾವಿನ ಸಾಂಗ್ ನ ಒಂದು ಟ್ರೆಂಡ್ ಮತ್ತೆ ಶುರು ಮಾಡಿದ್ದೆ ನೀವಂತ ಹೇಳ್ಬೋದು ಸರ್. ಆ, ಇದು ಹೇಗೆ ಸ್ಟಾರ್ಟ್ ಆಯ್ತು, ಇದರ ವಿಶೇಷತೆ ಏನು ಸರ್?
ಅದೇ ನೀವು ಹೇಳ್ದಂಗೆ ತುಂಬಾ ಬಿಲ್ಡಪ್ ಇಡಲ್ಲ, ತುಂಬಾ ಬಿಲ್ಡಪ್ ಆಗೋದ್ರೆ ಪಾಪ ಎಲ್ಲ ನೆಲದ ಮೇಲಿರೋದೇ ಸಿನಿಮಾ ನೋಡೋದಲ್ವ, ಅವ್ರು ಕಾಣ್ಲಿ ಅಂತ ಅವ್ರು ನೇರವಾಗಿ ಅವ್ರ ಮನ್ಸಿಗೆ ಇಷ್ಟ ಆಗುವಾಗೆ ಅವ್ರು ನೇರವಾಗಿ ಮಾಡ್ತೀನಿ ಒಂದು. ಆ, ಇನ್ನೊಂದು ಎಲ್ಲರಿಗೂ ನಮ್ಮ ಭಾಷೆ ನನ್ನ ನನ್ನ ಮನೇಲಿ ಆಡ್ತಿರೋ ಮಾತು ಅನ್ನಿಸ್ಬೇಕು ಅದೊಂದು. ಅದು ಬಿಟ್ರೆ ಮತ್ತೆ ಪ್ರತಿಯೊಬ್ಬ ಕಲಾವಿದರು ಅಂದ್ರೆ ಸಿನಿಮಾದ ಪ್ರತಿಯೊಬ್ಬ ಕಲಾವಿದರು ಒಬ್ರೊಬ್ರು ಅನುಭವಿಸುವಂತ ಅವಮಾನದ ಇನ್ನೊಂದು ಪ್ರತಿರೂಪ ನಾನು ಕೂಡ ಆಗಿರ್ತೀನಿ ಯಾವಾಗ್ಲೂ. ಅದಕ್ಕೆ ಸಕ್ಸಸ್ ಯಾವಾಗ್ಲೂ ಜೊತೆ ಇರುತ್ತೆ ಅಂತ.
ಎಸ್ ಸರ್, ಇನ್ನೆರಡು ವಿಷಯ ಸರ್. ಕರ್ನಾಟಕದ ಉತ್ತರ ಭಾಗ ನಿಮ್ಮ ಸಿನಿಮಾಗಳಲ್ಲಿ ಅಥವಾ ನಿಮಗೆ ಪರ್ಸನಲ್ ಆಗಿ ಉತ್ತರ ಕರ್ನಾಟಕ ತುಂಬಾ ಇಷ್ಟ ಅಂತ ನಾವು ಕೇಳ್ಪಟ್ಟಿದ್ದೀವಿ ಸರ್. ಇದ್ರ ಬಗ್ಗೆ ನಿಮ್ಮ ಮಾತು ಸರ್?
ಉತ್ತರ ಕರ್ನಾಟಕ ನನಗೆ ನಿಜವಾಗ್ಲೂ ಮತ್ತೊಂದು ತಾಯಿ, ಇನ್ನೊಂದು ಜನ್ಮ, ಇನ್ನೊಂದು ಜೀವ ಕೊಟ್ಟು ಕೊಟ್ಟಿರೋ ಹಾಗೆ ನನ್ನ ಕಾಪಾಡ್ತಾ ಇದೆ, ಕೈ ಹಿಡಿದು ನಡೆಸ್ತಾ ಇದೆ. ಆ, ಯಾವ ಜನ್ಮದ ಋಣ ಇತ್ತೋ ನನಗೆ ಗೊತ್ತಿಲ್ಲ. ಅದು ನಾನು ಹುಟ್ಟಿದಾಗ ಇಲ್ಲಿ ಹುಟ್ಟಿ ಬೆ- ಬೆ- ಯಾವುದೋ ಹಳ್ಳಿಲಿ ಬೆಳೆದವನು. ಆದರೆ ಉತ್ತರ ಕರ್ನಾಟಕ ನನ್ನ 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 ಯಾರಿಗೂ ಬೆಲೆ ಕಟ್ಟಕ್ಕಾಗಷ್ಟು ಋಣನ ನನ್ನ ತಲೆ ಮೇಲೆ ಹೊರಿಸಿದ್ದಾರೆ. ಹಂಗಾಗಿ ನಾನು ಅವ್ರಿಗೆ ಸದಾ ಚಿರಋಣಿಯಾಗಿರ್ತೀನಿ. ಜೈ ಉತ್ತರ ಕರ್ನಾಟಕ.
ಸರ್, ನಿಮ್ಮನ್ನ ಕಳಿಸ್ಕೊಡೋಕ್ಕಿಂತ ಮುಂಚೆ ನಿಮಗೆ.